ವಿಂಗ್ ಕಮಾಂಡರ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಸಿಟಿವಿಯಲ್ಲಿ ಬಯಲಾಗ್ತಾ ಇದೆ ಅಸಲಿ ಸತ್ಯ. ಟೆಕ್ಕಿ ವಿಕಾಸ್ ಕುಮಾರ್ಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ವಿಂಗ್ ಕಮಾಂಡರ್ ಶೀಲಾದಿತ್ಯ ಬೋಸ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೊದಲು ಹಲ್ಲೆ ಮಾಡಿದ್ದು ಇದೇ ವಿಂಗ್ ಕಮಾಂಡರ್ ಟೆಕ್ಕಿಗೆ. ಹಲ್ಲೆ ಬಳಿಕ ಬೋಸ್ ಮೇಲೆ ಟೆಕ್ಕಿ ವಿಕಾಸ್ ಕಿಡಿಕಾರಿದ್ದಾರೆ. ಸಾಮಾನ್ಯವಾಗಿ ಯಾರಾದರೂ ಸುಮ್ಮನೆ ಬಂದು ಹೊಡೆದ್ರೆ ಬಿಡ್ತಾರಾ? ಜಾಲತಾಣದಲ್ಲಿ ನನ್ನ ಮೇಲೆ ಹಲ್ಲೆ ಅಂತೇಳಿ ವಿಂಗ್ ಕಮಾಂಡರ್ ಆರೋಪವನ್ನು ಮಾಡಿದ್ದಾರೆ. ಆದರೆ ಈ ವಿಂಗ್ ಕಮಾಂಡರ್ ಹಲ್ಲೆಯ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೆಂಗಳೂರಿನಲ್ಲಿ ಎಲ್ಲ ಕಡೆಯಲ್ಲೂ CCTV ಇರುತ್ತೆ, ಗಮನಿಸಬೇಕು. ನೀವು ಕೂಡ ಗಮನಿಸ್ತಾ ಇದ್ದೀರಾ. ಈ ವಿಂಗ್ ಕಮಾಂಡರ್ ಒಂದು ಮಾತನ್ನ ಹೇಳಿದ್ರು, ಬೆಂಗಳೂರಿನಲ್ಲಿ ಉತ್ತರ ಭಾರತೀಯರಿಗೆ ರಕ್ಷಣೆ ಇಲ್ಲ ಅಂತ. ನಿಜಕ್ಕೂ ಇವರು ವಿಂಗ್ ಕಮಾಂಡರ್, ಇವರ ಕರ್ತವ್ಯದ ಬಗ್ಗೆ, ಇವರ ದೇಶದ ಸೇವೆಯ ಬಗ್ಗೆ ಎಲ್ರಿಗೂ ಕೂಡ ಗೌರವ ಇದೆ. ಆದರೆ ಸಮಾಜದಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಬೇಕು ಇದರ ಕುರಿತಾಗಿಯೂ ಸ್ವಲ್ಪ ಅರಿವಿರಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡೋದು ತಪ್ಪು. ಉತ್ತರ ಭಾರತೀಯರಿಗೆ ಬೆಂಗಳೂರು ಸೇಫ್ ಇಲ್ಲ ಅಂತೇಳಿ ಗಮನಿಸಬೇಕಾಗತ್ತೆ. ಅದೆಷ್ಟೋ ಉತ್ತರ ಭಾರತೀಯರು ಇಲ್ಲಿ ಅನ್ನ ತಿನ್ನೋಕಂತೇಳಿ ದುಡಿಯೋಕಂತೇಳಿ ಇಲ್ಲಿಗೆ ಬರ್ತಾರೆ. ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆಯನ್ನು ಇಲ್ಲಿ ಬೆಂಗಳೂರಿಗರು ಕೊಟ್ಟಿರುವಂಥ ಉದಾಹರಣೆ ಇಲ್ಲ. ಆದರೆ ಈ ವಿಂಗ್ ಕಮಾಂಡರ್ ಮೊದಲಿಗೆ ಹಲ್ಲೆ ಮಾಡಿ ಆ ಬಳಿಕ ಟೆಕ್ಕಿ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಮೊದಲು ಹಲ್ಲೆ ಮಾಡಿದ್ದು ಇದೇ ವಿಂಗ್ ಕಮಾಂಡರ್, ನೋಡ್ತಾ ಇರಬಹುದು. ಟೆಕ್ಕಿ ವಿಕಾಸ್ ಕುಮಾರ್ ಮೇಲೆ ಹಲ್ಲೆ ಮಾಡ್ತಾರೆ, ಯಾವ ರೀತಿಯಾಗಿ ಹಲ್ಲೆ ಮಾಡ್ತಾರೆ ನೋಡ್ತಾ ಇರ್ಬೋದು. ಇದು ಸಿಸಿಟಿವಿಯ ಅಸಲಿ ದೃಶ್ಯ. ಅಲ್ಲಿ ಯೋಧ ಏನು ಈ ವಿಂಗ್ ಕಮಾಂಡರ್ ಏನು ಆರೋಪವನ್ನು ಮಾಡಿದ್ದಾರೆ, ಅಲ್ಲಿಗೂ ಈ CCTV ದೃಶ್ಯಕ್ಕೂ ಸಂಬಂಧನೇ ಇಲ್ಲ. ಮೊದಲು ಹಲ್ಲೆ ಮಾಡಿದ್ದು ಇದೇ ವಿಂಗ್ ಕಮಾಂಡರ್, ಇದೇ ವಿಂಗ್ ಕಮಾಂಡರ್ ಮೊದಲು ಹಲ್ಲೆಯನ್ನು ಮಾಡಿದ್ದು ಯೋಧನ ಏನು ಟೆಕ್ಕಿ ಮೇಲೆ. ಅದಾದ ಬಳಿಕ ಈ ಟೆಕ್ಕಿ ವಿಂಗ್ ಕಮಾಂಡರ್ ಮೇಲೆ ಹಲ್ಲೆ ಮಾಡಿದ್ದಾರೆ, ನೋಡ್ತಾ ಇರಬಹುದು. ಸದ್ಯ ಘಟನೆ ಸಂಬಂಧ ಕಮಾಂಡರ್ ದೂರನ್ನ ನೀಡಬಹುದಿತ್ತು. ಆದರೆ ವಿಕಾಸ್ ಮೇಲೆ ಕಮಾಂಡರ್ ಗೂಬೆ ಕೂರಿಸುವಂತ ಯತ್ನವನ್ನ ಯಾಕೆ ಮಾಡಿದ್ರು? ಹಾಗಾದ್ರೆ ಹಲ್ಲೆ ಆಗಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡಬೇಕು. ಇದೇನು ಉತ್ತರ ಭಾರತದ ಪೊಲೀಸ್ ಠಾಣೆಗಳಲ್ಲ, ಬೆಂಗಳೂರಿನ ಪೊಲೀಸರು, ಕರ್ನಾಟಕದ ಪೊಲೀಸರು ಅಂತ ಹೇಳಿದ್ರೆ ದೇಶದಲ್ಲೇ ಅವರಿಗೆ ಒಳ್ಳೆ ಹೆಸರಿದೆ, ಒಳ್ಳೆ ತನಿಖೆಯನ್ನ ಮಾಡ್ತಾರೆ. ಆರೋಪಿ ಎಲ್ಲಿದ್ರು ಕೂಡ, ಯಾವ ರಾಜ್ಯದಲ್ಲಿದ್ರೂ ಕೂಡ ಹೋಗಿ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡ್ತಾರೆ. ಅಂತ ತಾಕತ್ತು ನಮ್ಮ ಕರ್ನಾಟಕ ಪೊಲೀಸರಿಗಿದೆ. ವಿಂಗ್ ಕಮಾಂಡರ್ ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಪೊಲೀಸ್ ಠಾಣೆಯಲ್ಲಿ, ಯಾಕೆ ಕೊಟ್ಟಿಲ್ಲ? ವಿಡಿಯೋ ಆಧಾರದಲ್ಲಿ ಜಾಲತಾಣದಲ್ಲಿ ಪರವಿರೋಧ ಚರ್ಚೆ ಆಗ್ತಾ ಇದೆ. ಸದ್ಯ ವಿಂಗ್ ಕಮಾಂಡರ್ ಮೊದಲು ಕೊಟ್ಟಿರುವಂಥ ಹೇಳಿಕೆ, ಅವ್ರ ಮೇಲೆ ಹಲ್ಲೆ ಆಗಿತ್ತು ನಿಜ, ಹಲ್ಲೆ ಆಗಿದ್ರೆ ಪೊಲೀಸ್ ಠಾಣೆಗೆ ಹೋಗಬೇಕು, ಕಂಪ್ಲೇಂಟನ್ನು ಕೊಡಬೇಕು, ಒಂದು ಪ್ರೊಸೀಜರ್ ಅಂತ ಇರುತ್ತೆ. ಆದರೆ ಅದನ್ನು ಯಾಕೆ ಮಾಡಲಿಲ್ಲ ಅವರು? ಪ್ರಶ್ನೆ ಇರೋದು ಅಲ್ಲಿ. ಇಲ್ಲಿ ಬೇರೆಯದ್ದೇ ರೀತಿಯಲ್ಲಿ ಗೂಬೆ ಕೂರಿಸುವಂಥ ಪ್ರಯತ್ನ ಆಯಿತು. ಬೆಂಗಳೂರು ಉತ್ತರ ಭಾರತೀಯರಿಗೆ ಸೇಫ್ ಅಲ್ಲ ಎನ್ನುವಂಥದ್ದಾಗಿ ಹೇಳಿಕೆಗಳನ್ನು ಕೊಟ್ಟರು ವಿಡಿಯೋದಲ್ಲಿ, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಆದರೆ ಇಲ್ಲಿ ಕೂಲಂಕುಷವಾಗಿ ಬೆಂಗಳೂರಿನ ಪೊಲೀಸರು ತನಿಖೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಗೊತ್ತಾದಂಥ ವಿಚಾರ ಅಂತ ಹೇಳಿದ್ರೆ, ವಿಂಗ್ ಕಮಾಂಡರೇ ಮೊದಲು ಈ ಟೆಕ್ಕಿ ಮೇಲೆ ಹಲ್ಲೆ ಮಾಡಿದ್ದು. ಸದ್ಯ ವಿಚಾರಣೆ ವೇಳೆ ಸಾಕಷ್ಟು ಅಂಶಗಳು ಗೊತ್ತಾಗಿದೆ. CCTV ದೃಶ್ಯಾವಳಿಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಒಂದಂತೂ ನೆನ್ಪಿಟ್ಕೊಳ್ಬೇಕು, ಬೆಂಗಳೂರು ಡೆವಲಪ್ ಆಗ್ತಾ ಇರುವಂಥ ಸಿಟಿ. ಇಲ್ಲಿ ಎಲ್ಲರೂ ಕೂಡ ಅಲರ್ಟ್ ಆಗಿರ್ತಾರೆ. ಎಲ್ಲ ಕಡೆಯಲ್ಲೂ ಕೂಡ CCTV ಇರುತ್ತೆ. ನೀವು ಒಂದು ಕಟ್ಟಡದ ಮುಂಭಾಗ ಹೋದರೂ ಕೂಡ CCTV ಇರುತ್ತೆ, ಸಿಗ್ನಲಲ್ಲೂ ಕೂಡ ಹೋದರೂ CCTV ಇರುತ್ತೆ, ಪ್ರತಿಯೊಂದು ಜಾಗದಲ್ಲೂ ಕೂಡ CCTV ಇರುತ್ತೆ. ಬೆಂಗಳೂರು ಅಷ್ಟರ ಮಟ್ಟಿಗೆ ಸುರಕ್ಷಿತವಾಗಿದೆ. ಬೆಂಗಳೂರಿನ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಅಥವಾ ಕರ್ನಾಟಕ ಪೊಲೀಸರ ಕಾರ್ಯವೈಖರಿ ಬಗ್ಗೆ ದೇಶದ ಎಲ್ಲೇ ಬೇಕಾದರೂ ಕೇಳಿ, ಎಷ್ಟರ ಮಟ್ಟಿಗೆ ಅವ್ರ ಕೆಲಸವನ್ನು ಮಾಡ್ತಾರೆ ಅಂತೇಳಿ. ಈ ಪ್ರಕರಣದಲ್ಲೂ ಅದೇ ರೀತಿಯಾಗಿ ಕೆಲಸವನ್ನ ಮಾಡಿದ್ದಾರೆ ಇಲ್ಲಿ. ಸದ್ಯ ಹಲ್ಲೆ ಮಾಡಿರುವಂಥ ಏನು ಟೆಕ್ಕಿ ಇದ್ದಾರೆ, ಇವರನ್ನ ಪೊಲೀಸರು ಮೊದಲು ಬಂಧನ ಮಾಡಿದಾಗ ಸಾಕಷ್ಟು ವಿಚಾರಗಳ ಕುರಿತು ಗೊತ್ತಾಗುತ್ತೆ. ಬೆಂಗಳೂರಿನ CV ರಾಮನಗರದ ಗೋಪಾಲನ್ ಗ್ರ್ಯಾಂಡ್ ಮಾಲ್ ಬಳಿ ವಿಂಗ್ ಕಮಾಂಡರ್ ಬೋಸ್ ಮೇಲೆ ಹಲ್ಲೆ ನಡೆದಂಥ ಸುದ್ದಿ ಸಾಕಷ್ಟು ಚರ್ಚೆ ಆಗಿತ್ತು, ಭಾರಿ ಸದ್ದು ಮಾಡ್ತಾ ಇತ್ತು. ಆರಂಭದಲ್ಲಿ ಕನ್ನಡ ಭಾಷಾ ವಿಷಯಕ್ಕಾಗಿ ಜಗಳ ನಡೆದಿತ್ತಂತೇಳಿ ಏನೋ ವಿಡಿಯೋ ವೈರಲ್ ಆಗಿತ್ತು, ಅಥವಾ ಈ ವಿಂಗ್ ಕಮಾಂಡರ್ ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ರು. ಆ ಬಳಿಕ ಗೊತ್ತಾಗಿದ್ದು ಕಾರು ಬೈಕಿನ ನಡುವೆ ಡಿಕ್ಕಿ ಆಗಿದ್ರಿಂದ ಈ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಎನ್ನುವಂಥದ್ದು. ವಿಂಗ್ ಕಮಾಂಡರ್ ಸ್ವತಃ ವಿಡಿಯೋ ಮೂಲಕ ತನ್ನ ಮೇಲೆ ಕನ್ನಡಿಗನೊಬ್ಬ ಹಲ್ಲೆ ನಡೆಸಿದ್ದಾನೆ ಅಂತ ಹೇಳ್ಕೊಂಡಿದ್ರು. ಮುಖಕ್ಕೆ ರಕ್ತ ಬರ್ಸ್ಕೊಂಡು ಅಂತ ಹೇಳಿದ್ರೆ ಹಲ್ಲೆ ಆಗಿತ್ತು, ಮುಖದಲ್ಲಿ ರಕ್ತ ಬರ್ತಾ ಇತ್ತು, ಅದರಲ್ಲೇ ವಿಡಿಯೋ ಮಾಡಿದ್ರು. ಮೊದಲು ಆಸ್ಪತ್ರೆಗೆ ಹೋಗಬೇಕಿತ್ತು ವಿಡಿಯೋ ಮಾಡೋದಕ್ಕಿಂತ ಮುಂಚಿತವಾಗಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಸಾಕಷ್ಟು ಚರ್ಚೆ ಆದಂತ ವಿಚಾರ ಇದು. ಯಾಕಂತ ಹೇಳಿದ್ರೆ ಒಬ್ಬ ವಿಂಗ್ ಕಮಾಂಡರ್ ಮೇಲೆ ಹಲ್ಲೆ ಆಗುತ್ತೆ, ಆತ ಹೇಳ್ತಾನೆ ಬೆಂಗಳೂರು ಸೇಫ್ ಅಲ್ಲ ಉತ್ತರ ಭಾರತೀಯರಿಗೆ ಎನ್ನುವಂಥದ್ದಾಗಿ. ಆದ್ರೆ ಈ ಪೊಲೀಸರ ತನಿಖೆಯಲ್ಲಿ ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು, ಈತನೇ ಮೊದಲು ಹಲ್ಲೆ ಮಾಡಿದ್ದಾನೆ ಎನ್ನುವಂಥದ್ದಾಗಿ. ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ ವಿಶ್ವನಾಥ್.
ಸಂಪತ್, ಖಂಡಿತವಾಗ್ಲು ಏನು ಈ ಒಂದು ಪ್ರಕರಣ ಏನಿದೆಯಲ್ಲ, ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಒಬ್ಬ ವಿಂಗ್ ಕಮಾಂಡರ್ಗೆ ಈ ರೀತಿಯಾಗಿ ನಡು ರಸ್ತೆಯಲ್ಲಿ ಹಲ್ಲೆ ಮಾಡುವಂಥದ್ದು, ಹಿಗ್ಗಾಮುಗ್ಗ ಥಳಿಸುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುವಂತಹ ವಿಷಯವೇ ಸರಿ ಇದು. ಸದ್ಯಕ್ಕೆ ಈ ಏನು ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ವಿಂಗ್ ಕಮಾಂಡರ್ ಒಂದು ವಿಡಿಯೋವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾರೆ. ಆ ಸಂದರ್ಭದಲ್ಲಿ ಆತ ಈ ವಿಂಗ್ ಕಮಾಂಡರ್ ಏನಿದ್ದಾರೆ ಶೀಲಾದಿತ್ಯ ಬೋಸ್, ನಂದೇನು ತಪ್ಪೇ ಇಲ್ಲ ಅನ್ನೋ ಒಂದು ಧಾಟಿಯಲ್ಲಿ ಮಾತನಾಡಿರುವಂತದ್ದು. ಮತ್ತು ಅವರ ಪತ್ನಿ ಮಧುಮಿತಾ ದತ್ತ ಏನಿದ್ದಾರೆ ಅವರು ಟೆಕ್ಕಿ ವಿಕಾಸ್ ಕುಮಾರ್ ಎಂಬುವರ ಮೇಲೆ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಹಲ್ಲೆ ಮಾಡಿದ್ದಾರೆ ಮತ್ತು ಆತ ಹೇಳುವಂತದ್ದು ವಿಂಗ್ ಕಮಾಂಡರ್ ಕರ್ನಾಟಕ, ಅದರಲ್ಲೂ ಕೂಡ ಎಸ್ಪೆಷಲಿ ಬೆಂಗಳೂರು ಉತ್ತರ ಭಾರತೀಯರಿಗೆ ಸೇಫ್ ಅಲ್ಲ, ಇಲ್ಲಿ ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡ್ತಾರೆ, ಕನ್ನಡಿಗರು ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ಳೋದಿಲ್ಲ ಅನ್ನೋ ಒಂದು ಧಾಟಿಯಲ್ಲಿ ಆತನ ಮಾತನಾಡಿರುವಂತದ್ದು. ಆದ್ರೆ ಸಿಸಿಟಿವಿಯಲ್ಲಿ ಈತನ ಅಸಲಿಯತ್ತು ಈಗ ಬಯಲಾಗಿರುವಂತದ್ದು. ಏಕಾಏಕಿ ಆ ವಿಕಾಸ್ ಅನ್ನೋನ ಮೇಲೆ ಈತನೇ ಮೊದಲೇದಾಗಿ ಹಲ್ಲೆ ಮಾಡಿರುವಂತದ್ದು, ಹಿಗ್ಗಾಮುಗ್ಗ ಥಳಿಸಿರುವಂತದ್ದು. ಹಿಗ್ಗಾಮುಗ್ಗ ಥಳಿಸಿದಂತಹ ಸಂದರ್ಭದಲ್ಲಿ ಆಸ್ ಯೂಶುವಲ್ ಮಾನವ ಸಹಜ ಗುಣ, ನಮ್ಮ ಮೇಲೆ ಯಾರಾದ್ರೂ ಹಲ್ಲೆ ಮಾಡಿದಂತಹ ಸಂದರ್ಭದಲ್ಲಿ ನಾವು ಕೂಡ ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ, ಹಲ್ಲೆ ಮಾಡ್ತೀವಿ. ಹಲ್ಲೆ ಆದ್ಮೇಲೆ ಈತ ನೇರವಾಗಿ ಸೋಷಿಯಲ್ ಮೀಡಿಯಾವನ್ನ ಬಳಸ್ಕೊಂಡು ಸಿಂಪತಿ ಗಿಟ್ಟಿಸಿಕೊಳ್ಳುವಂಥದ್ದು ಮತ್ತು ಆ ಸಿಂಪತಿಯ ಜೊತೆ ಕರ್ನಾಟಕದ ಮತ್ತು ಕರ್ನಾಟಕದಲ್ಲಿರುವಂತಹ ಜನ ಮತ್ತು ಬೆಂಗಳೂರಿನಲ್ಲಿ ಇರುವಂತಹ ಕನ್ನಡಿಗರನ್ನ ತೆಗಳಿ ಮಾತನಾಡುವಂತಹ ಕೆಲಸವನ್ನ ಈತ ಮಾಡಿರುವಂತದ್ದು. ಈಗ ಸದ್ಯಕ್ಕೆ ಸಿಸಿಟಿವಿ ದೃಶ್ಯಾವಳಿಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಈತನ ಅಸಲಿಯತ್ತು ಈಗ ಬಯಲಾಗಿರುವಂತದ್ದು. ಮೊದಲೇದಾಗಿ ಈತ ಹಲ್ಲೆ ಮಾಡ್ತಾರೆ, ಹಲ್ಲೆ ಮಾಡಿದ್ದಕ್ಕೆ ಪ್ರತಿಯಾಗಿ ಆತ ಆ ಕಡೆಯಿಂದ ವಿಕಾಸ್ ಹಲ್ಲೆ ಮಾಡಿರುವಂತದ್ದು. ಸದ್ಯಕ್ಕೆ ಪ್ರಕರಣವನ್ನೇನೋ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಈತ ಒಬ್ಬ ಸೇನೆಯಲ್ಲಿರುವಂತಹ ಅಧಿಕಾರಿ ಅನ್ನೋ ಒಂದು ಉದ್ದೇಶಕ್ಕೆ ಪೊಲೀಸರು ಕೂಡ ವಿಕಾಸ್ನನ್ನ ಬಂಧಿಸಿರುವಂತದ್ದು. ಆದ್ರೆ ವಿಕಾಸ್ನಿಂದಲೂ ಕೂಡ ಪೊಲೀಸರು ಕಂಪ್ಲೇಂಟ್ ಅನ್ನ ಪಡೆದುಕೊಳ್ಬೇಕಾಗುತ್ತೆ. ಪೊಲೀಸರು ಕಂಪ್ಲೇಂಟ್ ಅನ್ನ ತೆಗೆದುಕೊಂಡು ಆ ಆಂಗಲ್ ನಲ್ಲೂ ಕೂಡ ತನಿಖೆ ನಡೆಸಬೇಕು ಮತ್ತು ವಿಕಾಸ್ ಏನ್ ಹೇಳ್ತಾರೆ ಅದರ ಒಂದು ಹಿನ್ನೆಲೆಯಲ್ಲೂ ಕೂಡ ಈ ವಿಂಗ್ ಕಮಾಂಡರ್ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಹಲ್ಲೆ ಪ್ರಕರಣ ಇದೆ, ಈ ಸಿಸಿಟಿವಿ ಫುಟೇಜ್ ಗಳಿಂದ ಈಗ ಟ್ವಿಸ್ಟ್ ಅನ್ನು ಪಡೆದುಕೊಂಡಿರುವಂತದ್ದು. ಮುಂದೆ ಏನಾದ್ರೂ ಪ್ರಕರಣದಲ್ಲಿ ಮತ್ತಷ್ಟು ಬೇರೆ ಬೇರೆ ಅಪ್ಡೇಟ್ಗಳು ಕೂಡ ಸಿಗಬೇಕಾಗಿದೆ. ಒಟ್ಟಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು, ವಿಂಗ್ ಕಮಾಂಡರ್ ಏನಿದ್ದಾರೆ ಅವರು ಮೊದಲೇದಾಗಿ ಅವರೇ ಹಲ್ಲೆ ಮಾಡ್ತಾರೆ, ಆಮೇಲೆ ಲೈವ್ ಬಂದು ಈ ರೀತಿಯಾಗಿ ಮಾತನಾಡಿರುವಂತದ್ದು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂತಹ ಕೆಲಸವನ್ನ ಈ ವಿಂಗ್ ಕಮಾಂಡರ್ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೀಗಾಗಿ ಪೊಲೀಸರು ಕೂಡ ಸೀರಿಯಸ್ ಆಗಿ ಒಂದು ಪ್ರಕರಣವನ್ನ ತೆಗೆದುಕೊಳ್ಬೇಕು. ನಂತರ ಯಾರು ತಪ್ಪಿದೆ ಯಾರು ಸರಿ ಇದೆ ಅನ್ನೋದ್ರ ಮೇಲೆ ಕ್ರಮವನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕಾಗಿದೆ. ಸಂಪತ್.
ವಿಶ್ವನಾಥ್, ಇವರು ವಿಂಗ್ ಕಮಾಂಡರ್ ದೇಶ ರಕ್ಷಣೆಯ ಕೆಲಸವನ್ನ ಮಾಡ್ತಾರೆ. ಆದ್ರೆ ಬೆಂಗಳೂರಿನಲ್ಲಿ ಉತ್ತರ ಭಾರತೀಯರಿಗೆ ರಕ್ಷಣೆ ಇಲ್ಲ. ಕನ್ನಡಿಗರ ಮೇಲೆ ಯಾಕೆ ಆರೋಪವನ್ನ ಮಾಡೋದು ಇವರು? ಯಾಕೆ ಗೂಬೆ ಕೂರಿಸುವಂತ ಕೆಲಸ ಅಂತೇಳಿ?
ಸಂಪತ್, ಉತ್ತರ ಭಾರತೀಯರದ್ದು ಇಂದು ನಿನ್ನೆಯ ಒಂದು ಪ್ರತೀತಿ ಅಲ್ಲ ಇದು. ಅನೇಕ ಬಾರಿ ನಾವು ಅನೇಕ ಸಂದರ್ಭಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಹಿಂದಿ ವಾಲಾಗಳು ಇಲ್ಲಿಗೆ ಬರುವಂತದ್ದು, ಇಲ್ಲಿ ಇರುವಂತದ್ದು, ಇಲ್ಲಿನ ಲೈಫ್ ಸ್ಟೈಲ್ಗೆ ಹೊಂದ್ಕೊಳ್ಳುವಂಥದ್ದು ಮತ್ತು ಕನ್ನಡಿಗರ ಮೇಲೇನೆ ಅನೇಕ ಬಾರಿ ಇವರು ಮುಗಿ ಬೀಳುವಂಥದ್ದು. ಯಾವುದೋ ಒಂದು ಸಂದರ್ಭದಲ್ಲಿ ಓಲಾ ಕ್ಯಾಬ್ ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ, ರಸ್ತೆಯಲ್ಲಿ ಹೋಗುವಂತಹ ಸಂದರ್ಭದಲ್ಲಿ, ಆಟೋ ಚಾಲಕರ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ನಮಗೆ ಹಿಂದಿ ಬರೋದಿಲ್ಲ, ನಮಗೆ ಹಿಂದಿ ಬರುತ್ತೆ, ನೀವು ಹಿಂದಿಯಲ್ಲೇ ಮಾತನಾಡಿ ಅನ್ನುವಂಥದ್ದು, ಇಂಗ್ಲಿಷ್ನಲ್ಲೇ ಮಾತನಾಡಿ ಅನ್ನುವಂಥದ್ದು, ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡುವಂಥದ್ದು, ಇದು ಹಿಂದಿನದ್ದು ಮತ್ತು ಹೊಸದೇನಲ್ಲ ಇದು. ಅನೇಕ ಬಾರಿ ಇಂತಹ ಪ್ರಕರಣಗಳನ್ನ ನಾವು ನೋಡಿರ್ತೀವಿ. ಅದಾದ್ಮೇಲೆ ಅಸಲಿಯತ್ತು ಗೊತ್ತಾದ ಮೇಲೆ, ಅಸಲಿಯತ್ತು ಬಯಲಾದ ಮೇಲೆ ಅವರು ಕೂಡ ಕ್ಷಮೆ ಕೇಳುವಂಥದ್ದು. ಅವು ಇವು ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಅನೇಕರು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಬೇರೆ ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ವಿಡಿಯೋ ಮಾಡುವಂಥದ್ದು. ಈಗಾಗ ಸೋಷಿಯಲ್ ಮೀಡಿಯಾ ಹೇಗಾಗ್ಬಿಟ್ಟಿದೆ ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥದ್ದು, ಅಲ್ಲಿ ಕೂತ್ಕೊಂಡು ಅಳುವಂಥದ್ದು, ಮತ್ತು ಉತ್ತರ ಭಾರತೀಯರು ನಮಗೆ ಇಲ್ಲಿ ಸೇಫ್ ಇಲ್ಲ, ನಾವು ಬೆಂಗಳೂರುಗಳು ಕನ್ನಡಿಗರು ಸರಿಯಾಗಿ ವರ್ತನೆ ಮಾಡೋದಿಲ್ಲ ಅನ್ನುವಂಥದ್ದು ಇದೇನು ಹೊಸದಲ್ಲ ಇದು. ಆದ್ರೆ ಅಸಲಿಯತ್ತನ್ನ ತಿಳ್ಕೊಂಡಂತಹ ಸಂದರ್ಭದಲ್ಲಿ ಅವರ ಬಂಡವಾಳ ಬಟ ಬಯಲಾಗುತ್ತೆ. ಅದೇ ಒಂದು ಈ ಶೀಲಾದಿತ್ಯ ಏನು ಕೇಸ್ನಲ್ಲಿ ಏನಿದೆ, ಈತನ ಆಮೇಲೆ ಹಲ್ಲೆ ಏನಾಗಿದೆ, ಆ ಒಂದು ಆಂಗಲ್ ಅಲ್ಲಿ ನೋಡಿದಂತಹ ಸಂದರ್ಭದಲ್ಲಿ CCTV ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಈತನ ಬಂಡವಾಳ ಕೂಡ ಬಯಲಾಗಿರುವಂತದ್ದು. ಒಟ್ಟಾರೆಯಾಗಿ ಕನ್ನಡಿಗರ ಮೇಲೆ ಒಂದು ಇವನು ಗೂಬೆ ಕೂರಿಸುವಂತದ್ದು, ಕನ್ನಡಿಗರನ್ನ ತೆಗಳುವಂತದ್ದು, ಮತ್ತು ಇಲ್ಲೇ ಇದ್ಕೊಂಡು ಇಲ್ಲೇ ಜೀವನ ಮಾಡಿಕೊಂಡು ಇಲ್ಲಿಯ ಊಟ ನೀರು ಗಾಳಿ ಸೇವಿಸಿ ಕನ್ನಡಿಗರ ಮೇಲೆ ಇವರು ಈ ರೀತಿಯಾದಂತಹ ಆ ಒಂದು ಮಾತುಗಳನ್ನು ಹೇಳುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಈ CCTV ದೃಶ್ಯಾವಳಿಗಳ ಆಧಾರದ ಮೇಲೆ ವಿಕಾಸದಿಂದಲೂ ಕೂಡ ಪೊಲೀಸರು ಒಂದು ಕಂಪ್ಲೇಂಟ್ ಅನ್ನು ತಗೋಬೇಕು. ತೆಗೆದುಕೊಂಡು ಈತನ ವಿರುದ್ಧವಾಗೂ ಕೂಡ ಕ್ರಮವನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನ ಪೊಲೀಸರು ಮಾಡಬೇಕಾಗತ್ತೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.